ಏ ಹುಚ್ಚಿ, ಶತ ಹುಚ್ಚಿ, ನಾನು ಗುಡ್ಡದ ಮಹಾಂತ ಶಿವಯೋಗಿಗಳವರ ಕೃಪಾ ಕಟಾಕ್ಷದಿಂದ ವೀರ ಸನ್ಯಾಸಿ ದೀಕ್ಷೆಯನ್ನು ಸ್ವೀಕಾರ ಮಾಡೇನಿ, ಹೋಗೋಗ ಕಡಿ. ಇಲ್ಲ ಮಡಿವಾಳ, ನೀ ಬೈದ್ರೂ ಅಷ್ಟೇ, ನೀ ಹೊಡೆದ್ರೂ ಅಷ್ಟೇ, ನೀನೇ ನನಗ ಗಂಡ ಬೇಕು ಅಂತ ಅಂದಾಗ, ಅಲ್ಲ ನಿನಗ ಮದುವೆ ಗಿದ್ವಿ ಮಾಡಿ ಕೊಟ್ಟಾರ ಏನಿಲ್ಲ? ಕೊಟ್ಟಾರ. ಎಲ್ಲಿ ಕೊಟ್ಟಾರ? ದಿಗ್ಗಿ ಸೈದಾಪುರಕ್ಕೆ ಕೊಟ್ಟಾರ. ಯಾಕೆ ಹೋಗಿಲ್ಲ ಇಲ್ಲಿ ತನ? ನನಗ ಗಂಡ ಇಷ್ಟ ಇಲ್ಲ, ಅದಕ್ಕೆ ನಾ ಹೋಗಿಲ್ಲ. ಗಂಡ ನನಗಿಷ್ಟ ಇಲ್ಲ, ಅದಕ್ಕೆ ನಾ ಹೋಗಿಲ್ಲ ಅಂತ ಅಂದಾಗ, ಅಲ್ಲ ಮೊನ್ನೆ ನಿನ್ನ ಮೈದುನ ಕರಿಲಿಕ್ಕೆ ಬಂದಿದ್ದ, ಮೊನ್ನೆ ನಿನ್ನ ಮೈದುನ ಕರಿಲಿಕ್ಕೆ ಬಂದಿದ್ದ, ಮತ್ತೆ ಯಾಕೆ ಹೋಗ್ಲಿಲ್ಲ ನೀ? ಅಲ್ಲ ನಿನ್ನ ಮೈದುನ ಮೊನ್ನೆ ಕರಿಲಿಕ್ಕೆ ಬಂದಿದ್ದ, ಎದಕ್ಕೆ ಹೋಗ್ಲಿಲ್ಲ ನೀನು ಅಂತ ಅಂದಾಗ, ಇಲ್ಲ ನನಗ ಗಂಡ ಇಷ್ಟ ಇಲ್ಲ, ನೀ ಬರ್ತಿ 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 ಅಂತ ನಿನಗಾಗಿ ಕಾಯ್ಕೊಂಡು ಕೂತೀನಿ, ಮತ್ತೆ ಏನ್ ಹೇಳಿ ಕಳಿಸಿದಿ? ತಲಿ ನೂಸ್ತದ ಅಂತ ಹೇಳಿ ಕಳಿಸೀನಿ ಅಂದಾಗ ಪದ ಕಟ್ಟಿ ಹಾಡಿದ ಮಡಿವಾಳಪ್ಪ ಏನಂತ, ಅತ್ತಿಯ ಮನೆಗೆ ಹೋಗುವಲ್ಲಿ ಮತ್ಯಾವ ನಿಟ್ಟೀದಿ ಇಲ್ಲಿ. ಹೌದಲ್ರಿ, ಮಡಿವಾಳಪ್ಪನವ್ರು ಅಂದಾರಲ್ರಿ. ಅದಕ್ಕೆ ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಎಂದಾರೆ ಅವ. ಅದರ ಸಲುವಾಗಿ ಶಿವನಾಮ ಸ್ಮರಣೆಯನ್ನು ಮಾಡುವುದರೊಂದಿಗೆ ಎನಿತು ಕಾಲ ಕಲ್ಲು ನೀರೊಳಗಿದ್ದರೇನು, ಒಂದು ಸಣ್ಣ ವಚನವನ್ನ ಬಳಸಿಕೊಂಡು ನಾನು ಕಾರ್ಯಕ್ರಮಕ್ಕೆ ಅಣಿಯಾಗ್ತೀನಿ ಬಂಧುಗಳೇ. ಎನಿತು ಕಾಲ ಕಲ್ಲು ನೀರೊಳಗಿದ್ದರೇನು, ಮೃದುವಾಗಬಲ್ಲುದೇ ಮೃದುವಾಗಬಲ್ಲುದೇ. ಅಂತರಂಗ ಸ್ವಚ್ಛವಿಲ್ಲದವರ ಬಕುತಿ, ಅಂತರಂಗ ಸ್ವಚ್ಛವಿಲ್ಲದವರ ಬಕುತಿ ಶಿಂಗಿ ಕಾಳ ಕೂಟ ಅಂತ ಯಾವ ಶರಣರು ಈ ವಚನವನ್ನ ಬರೀತಾರ. ಎನಿತು ಕಾಲ ಕಲ್ಲು ನೀರೊಳಗಿದ್ದರೇನು, ಇಲ್ಲೇ ಪಕ್ಕದೊಳಗ ಹಳ್ಳ ಅದ, ಆ ಹಳ್ಳದಾಗ ಕಲ್ಲುಗಳದಾವ, ಎಷ್ಟೋ ವರ್ಷ ಆಗ್ಯದ, ಎಷ್ಟೋ ವರ್ಷ ಆಗ್ಯದ ಅಂದ್ರ ಕಲ್ಲು ಕರಿಗಿ ಏನಾರೇ ಅದು ಮೃದುವಾಗ್ಯದನು ಮೆತ್ತಗಾಗ್ಯದನು ಅಂತಾರೆ, ಮೆತ್ತಗಾಗ್ಯದನು ಅಂತ. ಮುಂದುವರಿದು ಹೇಳ್ತಾರೆ, ಅಂತರಂಗ ಸ್ವಚ್ಛವಿಲ್ಲದವರ ಬಕುತಿ ನಾವೆಲ್ಲ ಮೇಲ್ಗಡೆ ಮೈ ತಕ್ಕೊಂಡಿವೆ ಹೊರತಾಗಿ ಒಳಗಡೆಯ ಮನಸ್ಸು ತೊಳ್ಕೊಂಡಿಲ್ಲ ಅಂತ ನಿನ್ನೆ ದಿನ ಪುರಾಣದಾಗ ಕೇಳಿರಿ. ಅಂತರಂಗ ಸ್ವಚ್ಛವಿಲ್ಲದವರ ಭಕ್ತಿ ಅದು ಎಂದಿಗೂ ಕೂಡ ಪರಮಾತ್ಮನಿಗೆ ಮೀಸಲಾಗಿರಿಸಲ್ಲ, ಮೀಸಲಾಗಿರಿಸಲ್ಲ. ಅದನ್ನೇ ಹೇಳ್ತಾರೆ, ಪರಮಾತ್ಮನನ್ನ ಒಲಿಸ್ಕೊಳ್ಳಾಕ, ಪರಮಾತ್ಮನನ್ನ ಪರಶಿವನನ್ನ ಒಲಿಸ್ಕೊಳ್ಳಾಕ ಶುದ್ಧವಾದ ಭಕ್ತಿ ಇದ್ರ ಅದು ನೈವೇದ್ಯ ಇದ್ದಂಗಂತ. ನಿಮ್ಮ ಮನಿಯೊಳಗ ನೀವೇನಾದ್ರೂ ಸದ್ಗುರು ಗೋಲಗೇರಿ ಗೊಲ್ಲಾಳೇಶ್ವರ ಹಬ್ಬಕ್ಕೆ ಅಡಿಗೆ ಮಾಡಿದ್ರಿ ಅಂದ್ರ ಮೀಸಲ ಅಳಿಲಾರ್ದಂಗ ತುಂಬಿದ ಕೊಡದ ನೀರಾಗ ಮಾಡ್ತೀರಿ ಯಾಕ್ರಿ ಅವ್ವ? ತುಂಬಿದ ಕೊಡದಾಗ ನೀರು ತಗೊಂಡು ಶುಚಿರ್ಭೂತರಾಗಿ ತಲಿ ಮ್ಯಾಗ ನೀರ್ ಹಾಕೊಂಡು ಪ್ರಸಾದವನ್ನು ಮಾಡಿ ಪ್ರಥಮ ಎಡಿ ಏನದ ಸದ್ಗುರು ಗೊಲ್ಲಾಳೇಶ್ವರಗ ಅರ್ಪಣಾ ಮಾಡಿ ಜಂಗಮರನ್ನ ಕರೆದುಕೊಂಡು ಪಾದಪೂಜೆ ಮಾಡಿ ಜಂಗಮರು ಪ್ರಸಾದ ಮಾಡದಾಗ ತದನಂತರ ನೀವೆಲ್ಲ ಮಾಡ್ತೀರಿ. ಆದರ ಏ ಪ್ರಸಾದ ಮಾಡೀವಿ ಅಂತ ಒಂದೀಟು ಹುಗ್ಗಿ ರುಚಿ ಗಿಚ್ಚಿ ನೋಡ್ಗಿಡಿವೇನು ಅಂತಾರ. ಹಂಗ ರುಚಿ ನೋಡಿದ್ರ ಅದು ಮೀಸಲು ಅಳದಂಗ, ಮೀಸಲು ಅಳದಂಗ. ಆದರ ಪ್ರಸಾದವನ್ನ ನಾವು ಮೀಸಲು ಅಳಿಲಾರ್ದಂಗ ನೋಡ್ಕೋತೀವೇ ಹೊರತಾಗಿ ಮನಸ್ಸನ್ನು ಕೂಡ ಮಡಿ ಮಾಡ್ಕೊಳ್ಳಲಾಗಿವಿ ಯಾಕ ಅಂತ ಶರಣರು ಕೇಳ್ತಾರ. ಮನಸ್ಸು ಅನ್ನೋದೇನದ ಅದು ಹ್ಯಾಂಗಿರ್ತದ ಅಂದ್ರ ಮಂಗ ಇದ್ದಂಗಿರ್ತದ, ಮಂಗ ಇದ್ದಂಗಿರ್ತಿರ್ತದ. ಶಂಕರಾಚಾರ್ಯರು ಹೇಳ್ತಾರ, ಭಾರತ ದೇಶದ ಬಹುದೊಡ್ಡ ತತ್ವಜ್ಞಾನಿಗಳು ಆಗಿರುವ ಶಂಕರಾಚಾರ್ಯ ಹೇಳ್ತಾರ, ಮನ ಏವಾನಾಂ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷ ಅವಯೋ. ಬಂಧನಕ್ಕೂ ಮೋಕ್ಷಕ್ಕೂ ಮನಸ್ಸೇ ಕಾರಣ ಅಂತ ಕರೀತಾರ. ಬಂಧನಕ್ಕೂ ಅಂತಂದಾಗ ಸಂಸಾರ ಬಂಧನಕ್ಕೂ ಮನಸ್ಸೇ ಕಾರಣ, ಸಂಸಾರವನ್ನ ಬಿಡಲಿಕ್ಕೂ ಕಾರಣ ಮನಸ್ಸೇ ಕಾರಣ, ಮನಸ್ಸೇ ಕಾರಣ ಅಂತಾರ. ಮನ ಏವಾನಾಂ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷ ಅವಯೋ. ಅದನ್ನೇ ಸಂತ ಶಿಶುನಾಳ ಶರೀಫ ಸಾಹೇಬರು ಹೇಳ್ತಾರ, ಮನಸ್ಸಿನ ಮನ ತಿಳಿಯುವ ಮನ ಬ್ಯಾಡೆಲ್ಲೋ ಮನಸ್ಸೇ.
ಮನಸ್ಸೇ ಮನಸ್ಸಿನ ಮನಸ್ಸ ತಿಳಿಯುವುದು, ಮನಸ್ಸೇ ಮನಸ್ಸಿನ ಮನಸ್ಸ ತಿಳಿಯುವುದು, ಮನಸ್ಸಿನ ಮನ ತಿಳಿಯುವ ಮನ ಬ್ಯಾಡಲೋ ಮನಸ್ಸೇ ಅಂತ ಕರೀತಾರ. ಹ್ಯಾಂಗ ಅಡಿಗೆ ಮಾಡಿದ್ದು ಮೀಸಲು ಅಳಿಲಾರ್ದಂಗ ದೇವರಿಗೆ ನೀವು ಊಟ ಮಾಡಿಸ್ತೀರಿ, ಎಡಿ ಹಿಡಿತೀರಿ, ಹಂಗ ಮೀಸಲು ಅಳಿಲಾರ್ದಂಗ ಅಂದ್ರ ಮನಸ್ಸು ಅನ್ನೋದು ಮಲಿನಾಲಾರ್ದಂಗ ಭಕ್ತಿಯ ನೈವೇದ್ಯವನ್ನ ಮಾಡಿದ್ರ ಪರಮಾತ್ಮ ತಥಾಸ್ತು ಅಂತ ನಿಮಗ ಒಲಿತಾನ. ಅದನ್ನೇ ಹೇಳ್ತಾರ, ಸಮರಾಂಗಣವನ್ನ ಗೆಲ್ಲಬೇಕಾಗಿತ್ತು ಅಂದ್ರೆ ಗೆಲ್ಲಬಹುದು, ಯುದ್ಧವನ್ನ ಗೆಲ್ಲಬೇಕಾದ್ರೆ ಗೆಲ್ಲಬಹುದು, ಆದರೆ ತನ್ನ ಮನಸ್ಸನ್ನು ತಾನು ಗೆಲ್ಲುವುದು ಕೂಡ ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದು, ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದು. ಯಾಕ ಹತ್ತಿಕೊಂಡು ಹೇಳಿದ್ರೆ, ಎಲ್ಲೆನ ಪರಮಾತ್ಮ ಸದ್ಗುರು ಗೊಲ್ಲಾಳೇಶ್ವರ ಗುಡ್ಯಾಗದಾನು, ಗತ್ತರಿಗೆ ಬಾಗಮ್ಮಾಯಿ ಗುಡ್ಯಾಗದಾಳು, ಎಲ್ಲದಾನ ದೇವರು ಅಂದ್ರ ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ ಬಲ್ಲಂತಹ ಜ್ಞಾನಿಗಳ ಬಲ್ಲಿ ಹಾನ. ಎಲ್ಲರ ಕಡೆಗದಾನ ಅಂತ ಹೇಳಬಹುದಾಗಿತ್ತು. ಆದ್ರೆ ಏನಂತಾರ, ಎಲ್ಲಿ ಹಾನ ಪರಮಾತ್ಮ, ಪರಮಾತ್ಮನ ಬಗ್ಗೆ ತಿಳಿದಿರುವ, ಪರಮಾತ್ಮನ ಬಗ್ಗೆ ಅರಿತಿರುವವರ ಬಲ್ಲಿ ಅದಾನ, ಎಲ್ಲರ ಕಡೆಗಿಲ್ಲ ಪರಮಾತ್ಮ, ಬಲ್ಲಂತಹ ಜ್ಞಾನಿಗಳ ಬಲ್ಲಿ ಹಾನ. ಎಲ್ಲವನ್ನ ಗೆಲ್ಲಬಹುದು, ಪ್ರಪಂಚವನ್ನ ಗೆಲ್ಲಬಹುದು, ಆದ್ರೆ ತನ್ನ ಮನಸ್ಸನ್ನ ತಾ ಗೆಲ್ಲುವುದು ಬಹಳ ಕಷ್ಟ. ಅದಕ್ಕೆ ನಿನ್ನೆ ದಿನ ಏನ್ ಹೇಳಿದ್ವಿ, ಹಾಲ್ ಹಾಕ್ಸೋಬೇಕಾಗಿತ್ತು ಅಂದ್ರೆ ಪಾತ್ರೆ ಸ್ವಚ್ಛಿರಬೇಕು.
ಸೌಂಡ್ ಹೆಚ್ಚು ಕಮ್ಮ ಹೆಚ್ಚು ಕಮ್ಮ ಮಾತು.
ಹಾಲ್ ಹಾಕ್ಸೋಬೇಕಾಗಿತ್ತು ಅಂದ್ರೆ ಪಾತ್ರೆ ಸ್ವಚ್ಛಿರಬೇಕು. ಪುರಾಣಕ್ಕೆ ಬರ್ಬೇಕಾದ್ರೆ ಮನಸ್ಸು ಸ್ವಚ್ಛಿರಬೇಕು, ಮನಸ್ಸು ಸ್ವಚ್ಛಿರಬೇಕು. ದಾಲ್ ಬಿಗಡ ತೋ ದಿನ್ ಬಿಗಡ, ದಾಲ್ ಬಿಗಡ ತೋ ದಿನ್ ಬಿಗಡ, ಮೌಸಮ್ ಬಿಗಡ ತೋ ಸಾಲ್ ಬಿಗಡ, ಬಾವು ಬಿಗಡ ತೋ ಬೌ ಬಿಗಡ.
ಅಂದ್ರೆ ಅರ್ಥ, ದಾಲ್ ಬಿಗಡ ತೋ ದಿನ ಬಿಗಡ, ಸಾರೇನಾದ್ರೂ ಪಲ್ಯ ಏನಾದ್ರೂ ಕೆಟ್ಟಿತ್ತು ಅಂದ್ರೆ ಅವತ್ತಿನ ರುಚಿ ಹಾಳಾಗ್ತದ, ಊಟದ ರುಚಿ. ಎಟ್ ಖಾರ ಮಾಡಿದೆ, ಎಟ್ ಉಪ್ಪು ಮಾಡಿದಿ ಅಂತ ಪಲ್ಯ ಏನಾದ್ರೂ ಕೆಟ್ಟಿತ್ತು ಹೆಚ್ಚು ಕಮ್ಮ ಆದ್ರ ಅವತ್ತಿನ ಊಟದ ರುಚಿ ಹಾಳಾಗ್ತದ. ಮೌಸಮ್ ಬಿಗಡ ತೋ ಸಾಲ್ ಬಿಗಡ, ಮಳಿ ಏನಾದರೂ ಕೈ ಕೊಟ್ಟತು ಬರ್ಲಿಲ್ಲ ಅಂದ್ರ ರೈತನ ಒಂದು ವರ್ಷದ ದುಡಿಮೆ ಹಾಳಾಗಿ ಹೋಗ್ತದ, ಹಾಳಾಗಿ ಹೋಗ್ತದ. ಇನ್ನು ಭಾವ್ ಬಿಗಡ ತೋ ಬೌ ಬಿಗಡ, ಮನಸ್ಸು ಏನಾದರೂ ಕೆಟ್ಟತು ಅಂದ್ರ ಜೀವನಾನೇ ನರಕಾಗಿ ಹೋಗ್ಬಿಡ್ತದ, ನರಕಾಗಿ ಹೋಗ್ಬಿಡ್ತದ. ಒಂದು ಸೂಜಿ ಒಳಗ ದಾರ ಪೋಣಿಸ್ಬೇಕಾಗಿತ್ತು ಅಂದ್ರೆ ಹೆಂಗ್ ಮಾಡ್ತೀರಿವ? ಹಿಂಗ್ ಪೋಣಿಸೋದಕ್ಕಿಂತ ಪೂರ್ವದೊಳಗ ಆ ದಾರ ತೊಗೊಂಡು ಬಾಯಾಗ ಚೀಪ್ತೀವಲ್ಲ, ಆ ದಾರ ತೊಗೊಂಡು ಬಾಯಾಗ ಚೀಪ್ತೀವಿ ಅಂದ್ರ ಎರಡು ಮೂರು ಚುಂಗಗಳಿರ್ತಾವ. ದಾರದ ಚುಂಗ ಎರಡು ಮೂರು ಇರ್ತಕ್ಕಂಥದ್ದನ್ನು ಒಂದ್ ಮಾಡ್ತೀವಿ. ಹಿಂಗ್ ಚೀಪದೇವು ಅಂದ್ರ ಅದು ನೆಟ್ಟಗಾಗ್ತದ, ಸರಿಯಾಗಿ ಅಲ್ಲಿ ಹೋಗ್ತದ, ಯಾವ ಸೂಜಿನ ಒಳಗ ಹೋಗ್ತದ. ಎರಡು ರೀತಿಯಾಗಿರುವ ಮನಸ್ಸನ್ನ, ಎರಡು ರೀತಿಯಾಗಿರುವ ಮನಸ್ಸನ್ನ ಒಂದು ರೀತಿ ಒಳಗ 15 ದಿನಗಳ ಪರ್ಯಂತರವಾಗಿ ನಡೆಯುವಂತ ಈ ಕಾರ್ಯಕ್ರಮಕ್ಕ ಲಕ್ಷ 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 ರೂಪಾಯಿ ಕೊಟ್ಟು ಏನೆಲ್ಲ ಕಾರ್ಯಕ್ರಮ ಮಾಡಾಕತ್ತೀರಿ. 15 ದಿನ 7 ಗಂಟೆಯಿಂದ ಸಾಯಂಕಾಲ 10 ಗಂಟೆ ತನ ನಿಮ್ಮೆಲ್ಲರ ಮನಸ್ಸು ಒಂದಾಯ್ತು ಅಂದ್ರ ಈ ಕಾರ್ಯಕ್ರಮ ಇತಿಹಾಸ ಆತದ, ಇತಿಹಾಸ ಆತದ. ಇಲ್ಲ ಅಂತಂದ್ರ ಯಾವ್ದದು? ಪುಗ್ಗದಾಗ ಗಾಳಿ ಊದಿರ್ತಾರ, ಪುಗ್ಗದಾಗ ಗಾಳಿ ಓದಿರ್ತಾರ, ಗಾಳಿಗೆ ಒಂಚೂರದ ತಟ್ಟತು ಅಂದ್ರ ಸೂಜಿ ಗಿಜಿ ತಟ್ಟಂದ್ರ ಢಮ್ ಅಂತದ. ಹಾಂಗ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗಿತ್ತು ಅಂದ್ರ ಹನಿ ಹನಿ ಕೂಡಿದ್ರ ಹಳ್ಳ ಆಗ್ತದ, ತೆನಿ ತೆನಿ ಕೂಡಿದ್ರ ರಾಶಿ ಆಗ್ತದ. ನಿಮ್ಮೆಲ್ಲರ ಮನಸ್ಸು ಒಂದಿತ್ತು ಅಂದ್ರ ಮಾತ್ರ ಕಾರ್ಯಕ್ರಮ ಐತಿಹಾಸಿಕ ಇತಿಹಾಸ ಆಗ್ತದ. ನಾನೇ ವಲ್ಲ ನಮ್ಮಪ್ಪ ಮದ್ವಿ ಯಾರಿಗ್ ಮಾಡ್ತಾನ ಅಂದ್ರ ಕಾರ್ಯಕ್ರಮ ಹೆಚ್ಚು ಕಮ್ಮ ಆಗ್ತದ.
ಯಾಕ ಈ ಮಾತನ್ನ ಹೇಳಿದೆ ಅಂದ್ರ, ಅದನ್ನೇ ಸಂತ ಶಿಶುನಾಳ ಶರೀಫ್ನವ್ರು ಏನ್ ಹೇಳಿದ್ರು, ಆರು ಮೂರು ಕಟ್ಟಿ ಮೇಲಕ್ಕೇರಿದವ ಗಟ್ಟಿ. ಆರು ಅಂದ್ರೆ ಏನ್ರಿ ಅಕ್ಕ? ಕಾಮ, ಕ್ರೋಧ, ಲೋಭ, ಮದ, ಮತ್ಸರಗಳೆಂಬ ಹರ್ಷತ್ವರ್ಗಗಳು. ಮೂರು ಅಂದ್ರ ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ ಮೂರು ಕಟ್ಟಿ ಒಗದಾವ ಅವ ಗಟ್ಟಿ ಆತನ ಎಲ್ಲಿ? ಪರಮಾತ್ಮನಲ್ಲಿ. ಯಾಕ ನಿಮಗೆ ಹೇಳ್ತೀನಿ ಅಂತಂದ ಬಳಕ, ನಮ್ಮಪ್ಪ ಕಡಕೋಳದ ಮಡಿವಾಳಪ್ಪನವರು ಅಕಸ್ಮಾತ್ ಆಗಿ ಕಡಕೋಳದ ಮಡಿವಾಳಪ್ಪನವರು ಕಾಲ ಜಾರಿದ್ರು ಅಂದ್ರ ಇವತ್ತು ಪುರಾಣದಾಗ ಇರ್ತಿರ್ಲಿಲ್ಲ, ಪುರಾಣದಾಗ ಇರ್ತಿರ್ಲಿಲ್ಲ. ಬಾಲ್ಯದ ಲಕ್ಷ್ಮಿ, ಬಾಲ್ಯದ ಲಕ್ಷ್ಮಿ ಕಡಕೋಳದ ಮಡಿವಾಳಪ್ಪನವ್ರಿಗೆ ದೀಕ್ಷೆಯನ್ನು ಪಡ್ಕೊಂಡು ವೀರ ವಿರಾಗಿ ಸನ್ಯಾಸಿಯಾಗಿ ಬಿದನೂರಕ್ಕ ಹೋದಾಗ ಮಡಿವಾಳಪ್ಪಗ ನೋಡಿದ್ಲು. ಹೇ ಮಡಿವಾಳಪ್ಪ, ನಿನಗ ತರ್ಕದ ಇಲ್ಲ, ಸಣ್ಣವರಿರುವಾಗ ನಾವು ನೀನು ಕುಂಟೆಬಿಲ್ಲೆ ಆಡಿವು ಮಡಿವಾಳಪ್ಪ, ಆಟ ಆಡಿವಿ. ನಾ ಸಣ್ಣಕ್ಕೆ ಇರತನೇ ನಿನ್ನ ಮ್ಯಾಲ ಮನಸ್ಸಿತ್ತು, ನೀನೇ ನನ್ನ ಗಂಡ ಆಗ್ಬೇಕು, ನಾನೇ ನಿನ್ನ ಹೆಂಡತಿ ಆಗ್ಬೇಕು ಅಂತ ಮನಸ್ಸಿತ್ತು. ಅದರ ಸಲುವಾಗಿ ಈಗಲೂ ಕೂಡ ನಿನ್ನ ಮ್ಯಾಲಿನ ಮನಸ್ಸು ತೆಗೆದಿಲ್ಲ ಅಂದಳು ಲಕ್ಷ್ಮಿ, ತೆಗೆದಿಲ್ಲ ಅಂದಳು. ಆದರ ಮಡಿವಾಳಪ್ಪ ಅದಕ್ಕೇನಂತಾನ ತಕ್ಕ ಉತ್ತರ, ಏ ಹುಚ್ಚಿ, ಶತ ಹುಚ್ಚಿ, ಮಾತಾಡ್ಬಿಡ್ರಿಪ್ಪ, ಸಮಯ ಸ್ವಲ್ಪ ಇರ್ತದೆ. ಏ ಹುಚ್ಚಿ, ಶತ ಹುಚ್ಚಿ, ನಾನು ಗುಡ್ಡದ ಮಹಾಂತ ಶಿವಯೋಗಿಗಳವರ ಕೃಪಾ ಕಟಾಕ್ಷದಿಂದ ವೀರ ಸನ್ಯಾಸಿ ದೀಕ್ಷೆಯನ್ನು ಸ್ವೀಕಾರ ಮಾಡೇನಿ, ಹೋಗೋಗ ಕಡಿ. ಇಲ್ಲ ಮಡಿವಾಳ, ನೀ ಬೈದ್ರುನು ಅಷ್ಟೇ, ನೀ ಹೊಡೆದ್ರುನು ಅಷ್ಟೇ, ನೀನೇ ನನಗ ಗಂಡ ಬೇಕು ಅಂತ ಅಂದಾಗ, ಅಲ್ಲ ನಿನಗ ಮದುವೆ ಗಿದ್ವಿ ಮಾಡಿ ಕೊಟ್ಟಾರ ಏನಿಲ್ಲ? ಕೊಟ್ಟಾರ. ಎಲ್ಲಿ ಕೊಟ್ಟಾರ? ದಿಗ್ಗಿ ಸೈದಾಪುರಕ್ಕೆ ಕೊಟ್ಟಾರ. ಯಾಕೆ ಹೋಗಿಲ್ಲ ಇಲ್ಲಿ ತನ? ನನಗ ಗಂಡ ಇಷ್ಟ ಇಲ್ಲ, ಅದಕ್ಕೆ ನಾ ಹೋಗಿಲ್ಲ. ಗಂಡ ನನಗಿಷ್ಟ ಇಲ್ಲ, ಅದಕ್ಕೆ ನಾ ಹೋಗಿಲ್ಲ ಅಂತ ಅಂದಾಗ, ಅಲ್ಲ ಮೊನ್ನೆ ನಿನ್ನ ಮೈದುನ ಕರಿಲಿಕ್ಕ ಬಂದಿದ್ದ, ಮೊನ್ನೆ ನಿನ್ನ ಮೈದುನ ಕರಿಲಿಕ್ಕ ಬಂದಿದ್ದ, ಮತ್ತೆ ಯಾಕೆ ಹೋಗ್ಲಿಲ್ಲ ನೀ?
ಸೈಲೆಂಟಾಗಿ ಕರ್ಕೊಂಬರ್ರಿ, ಪೂರ್ತಿ ಕಾರ್ಯಕ್ರಮ ನಿಂದ್ರಿಸಿ ಬಿಡ್ತೀರಿ ನೀವು ಜಯಘೋಷ್ ಮಾಡ ಮುತ್ಯಾಗ. ಲೈವ್ ಅದ ಇದು ಕಾರ್ಯಕ್ರಮ. ಅಲ್ಲ, ನಿನ್ನ ಮೈದನ ಮೊನ್ನೆ ಕರೀಲಿಕ್ಕ ಬಂದಿದ್ದ, ಎದಕ್ಕ ಹೋಗ್ಲಿಲ್ಲ ನೀನು ಅಂತ ಅಂದಾಗ, ಇಲ್ಲ, ನನಗ ಗಂಡ ಇಷ್ಟ ಇಲ್ಲ, ನೀ ಬರ್ತಿ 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 ಅಂತ ನಿನಗಾಗಿ ಕಾಯ್ಕೊಂಡು ಕೂತೀನಿ. ಮತ್ತೆ ಏನ್ ಹೇಳಿ ಕಳಿಸೀನಿ? ತಲಿ ನೂಸ್ತದ ಅಂತ ಹೇಳಿ ಕಳಿಸೀನಿ ಅಂದಾಗ ಪದ ಕಟ್ಟಿ ಹಾಡಿದ ಮಡಿವಾಳಪ್ಪ ಏನಂತ? ಅತ್ತಿಯ ಮನೆಗೆ ಹೋಗುವಲ್ಲಿ ಮತ್ಯಾವ ನಿಟ್ಟೀದಿ ಇಲ್ಲಿ, ಅತ್ತಿಯ ಮನೆಗೆ ಹೋಗುವಲ್ಲಿ ಮತ್ಯಾವ ನಿಟ್ಟೀದಿ ಇಲ್ಲಿ, ಚಿತ್ತಿಟ್ಟು ಮೈದೂನ ಕರಿಯಾಕ ಬಂದಾಗ, ಚಿತ್ತಿಟ್ಟು ಮೈದೂನ ಕರಿಯಾಕ ಬಂದಾರ ನನಗ ಗಂಡಿಷ್ಟ ಇಲ್ಲ, ಅದಕ್ಕಿಲ್ಲೇ ಕೂತೀನಿ. ಮೊನ್ನೆ ಮೈದನ ಕರಿಲಕ್ಕ ಬಂದಾಗ ಯಾಕೆ ಹೋಗ್ಲಿಲ್ಲ? ನನಗ ತಲಿ ನೂಸ್ಲಿಕತ್ತದ ಅಂತ ಹೇಳಿ ಕಳಿಸೀನಿ ಅಂತಂದಾಗ ಅದನ್ನೇ ಏನಂತ ಬರದ? ಅತ್ತಿಯ ಮನೆಗೆ ಹೋಗುವಲ್ಲಿ ಮತ್ಯಾವ ನಿಟ್ಟೀದಿ ಇಲ್ಲಿ, ಚಿತ್ತಿಟ್ಟು ಮೈದೂನ ಕರಿಯಾಕ ಬಂದಾರ ನೆತ್ತಿಯ ನೆವ ಮಾಡಿ ಮಲಗೀದೆ ಹೊಯ್ಮಾಲಿ ಏನಂತ.